ದಾರಿಯಲ್ಲಿ ಪುತ್ತೂರು ಬೀಳ್ತದೆ, ಪುತ್ತೂರಿನ ಕಾರ್ಯಕರ್ತರು ಇದ್ದಾರೆ ಅಂತ ಗೊತ್ತಾಯ್ತು, ಹಾಗೆ ಬಂದದಷ್ಟೇ, ಬೇರೆ ಏನು ಉದ್ದೇಶ.
ನಗರಸಭೆ ಎಲೆಕ್ಷನ್ನಿನ ಬಗ್ಗೆ ಏನಾದರೂ ಮಾತುಕತೆ ನಡೀತಾ?
ನಗರಸಭೆ ಚುನಾವಣೆಯ ಬಗ್ಗೆ ನಾವು ಈಗಾಗಲೇ ಪುತ್ತೂರಿಗೆ ಒಬ್ಬ ಪ್ರಭಾರಿ ಮತ್ತೆ ವಿಟ್ಲಕ್ಕೊಂದು ಪ್ರಭಾರಿಯನ್ನು ಜಿಲ್ಲೆಯಿಂದ ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ಅವರು ಬಂದ ಪ್ರಕ್ರಿಯೆಯನ್ನು ಮಾಡ್ತದೆ. ನಮ್ಮ ಪಾರ್ಟಿಯಲ್ಲಿ ಪ್ರಜಾಪ್ರಭುತ್ವ ರೀತಿಯಲ್ಲಿ ಎಲ್ಲರ ಅಭಿಪ್ರಾಯವನ್ನು ಪಡೆದು, ಹಿರಿಯರ ಅಭಿಪ್ರಾಯವನ್ನು ಪಡೆದು ಸೂಕ್ತ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ತಾರೆ.
ಪಕ್ಷದಲ್ಲಿ ಪದಾಧಿಕಾರಿಗಳ ಘೋಷಣೆ ಆದ ಬಳಿಕ ಒಂದಷ್ಟು ಗೊಂದಲ ಇದೆ ಅಂತ ಸಾರ್ವಜನಿಕ ವಲಯದಲ್ಲಿ ಭಾರಿ ಚರ್ಚೆ ಆಗ್ತಾ ಉಂಟು.
ನಾವು ಸಾರ್ವಜನಿಕರ ಮಧ್ಯೆ ಇದ್ದೇವೆ, ಎಲ್ಲೂ ಚರ್ಚೆ ನನಗೆ ಅಂತ ಕೇಳಲಿಲ್ಲ, ಇಲ್ಲ ನಮಗೆಲ್ಲೂ ಕೇಳಲಿಲ್ಲ.
ಅಲ್ಲ, ಆಗ್ತಾ ಉಂಟು ಕೆಲವು
ಎಲ್ಲರೂ ಖುಷಿಯಲ್ಲಿದ್ದಾರೆ. ನಮ್ಮ ಸದಸ್ಯತಾ ಅಭಿಯಾನ ಪ್ರಾರಂಭ ಆಗಿದೆ, ಎಲ್ಲರೂ ಸದಸ್ಯತಾ ಅಭಿಯಾನದ ತಯಾರಿಯನ್ನು ಮಾಡ್ತಾರೆ.
ಇವತ್ತು ಜವಾಬ್ದಾರಿ ಹಸ್ತಾಂತರ ಆಗಿದೆ ಅಂತ ಉಂಟಲ್ಲ, ಇದು ನೆಕ್ಸ್ಟ್ ಅವರು ಪದಾಧಿಕಾರನ ಯಾವಾಗ?
ನ್ಯಾಚುರಲ್ ಪ್ರಾಸೆಸ್ ಬಿಜೆಪಿಯಲ್ಲಿ ಇದೇನು ಒಂದು ತಂಡ ಹೋಗಿ ಇನ್ನೊಂದು ತಂಡ ಬರುವಾಗ ಪ್ರಕ್ರಿಯೆ ನಡೀತಾ ಇರ್ತದೆ, ನ್ಯಾಚುರಲಿ ನಡೀತಾ ಇರ್ತದೆ. ಮುಂದೆ ಏನು ಚಟುವಟಿಕೆ, ಸಂಘಟನೆ ಚಟುವಟಿಕೆ ಜಿಲ್ಲಾ ಅಧ್ಯಕ್ಷರು ಹೇಳ್ತಾರೆ, ಅದೇ ರೀತಿಯಲ್ಲಿ ನಡೀತದೆ. ದಾರಿಯಲ್ಲಿ ಪುತ್ತೂರು ಬೀಳ್ತದೆ, ಪುತ್ತೂರಿನ ಕಾರ್ಯಕರ್ತರು ಇದ್ದಾರೆ ಅಂತ ಗೊತ್ತಾಯ್ತು, ಹಾಗೆ ಬಂದದಷ್ಟೇ, ಬೇರೆ ಏನು ಉದ್ದೇಶ.
ನಗರಸಭೆ ಎಲೆಕ್ಷನ್ನಿನ ಬಗ್ಗೆ ಏನಾದರೂ ಮಾತುಕತೆ ನಡೀತಾ?
ನಗರಸಭೆ ಚುನಾವಣೆಯ ಬಗ್ಗೆ ನಾವು ಈಗಾಗಲೇ ಪುತ್ತೂರಿಗೆ ಒಬ್ಬ ಪ್ರಭಾರಿ ಮತ್ತೆ ವಿಟ್ಲಕ್ಕೊಂದು ಪ್ರಭಾರಿಯನ್ನು ಜಿಲ್ಲೆಯಿಂದ ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ಅವರು ಬಂದ ಪ್ರಕ್ರಿಯೆಯನ್ನು ಮಾಡ್ತದೆ. ನಮ್ಮ ಪಾರ್ಟಿಯಲ್ಲಿ ಪ್ರಜಾಪ್ರಭುತ್ವ ರೀತಿಯಲ್ಲಿ ಎಲ್ಲರ ಅಭಿಪ್ರಾಯವನ್ನು ಪಡೆದು, ಹಿರಿಯರ ಅಭಿಪ್ರಾಯವನ್ನು ಪಡೆದು ಸೂಕ್ತ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ತಾರೆ.
ಪಕ್ಷದಲ್ಲಿ ಪದಾಧಿಕಾರಿಗಳ ಘೋಷಣೆ ಆದ ಬಳಿಕ ಒಂದಷ್ಟು ಗೊಂದಲ ಇದೆ ಅಂತ ಸಾರ್ವಜನಿಕ ವಲಯದಲ್ಲಿ ಭಾರಿ ಚರ್ಚೆ ಆಗ್ತಾ ಉಂಟು.
ನಾವು ಸಾರ್ವಜನಿಕರ ಮಧ್ಯೆ ಇದ್ದೇವೆ, ಎಲ್ಲೂ ಚರ್ಚೆ ನನಗೆ ಅಂತ ಕೇಳಲಿಲ್ಲ, ಇಲ್ಲ ನಮಗೆಲ್ಲೂ ಕೇಳಲಿಲ್ಲ.
ಅಲ್ಲ, ಆಗ್ತಾ ಉಂಟು ಕೆಲವು.
ಎಲ್ಲರೂ ಖುಷಿಯಲ್ಲಿದ್ದಾರೆ. ನಮ್ಮ ಸದಸ್ಯತಾ ಅಭಿಯಾನ ಪ್ರಾರಂಭ ಆಗಿದೆ, ಎಲ್ಲರೂ ಸದಸ್ಯತಾ ಅಭಿಯಾನದ ತಯಾರಿಯನ್ನು ಮಾಡ್ತಾರೆ.
ಇವತ್ತು ಜವಾಬ್ದಾರಿ ಹಸ್ತಾಂತರ ಆಗಿದೆ ಅಂತ ಉಂಟಲ್ಲ, ಇದು ನೆಕ್ಸ್ಟ್ ಅವರು ಪದಾಧಿಕಾರನ ಯಾವಾಗ?
ನ್ಯಾಚುರಲ್ ಪ್ರಾಸೆಸ್ ಬಿಜೆಪಿಯಲ್ಲಿ ಇದೇನು ಒಂದು ತಂಡ ಹೋಗಿ ಇನ್ನೊಂದು ತಂಡ ಬರುವಾಗ ಪ್ರಕ್ರಿಯೆ ನಡೀತಾ ಇರ್ತದೆ, ನ್ಯಾಚುರಲಿ ನಡೀತಾ ಇರ್ತದೆ. ಮುಂದೆ ಏನು ಚಟುವಟಿಕೆ, ಸಂಘಟನೆ ಚಟುವಟಿಕೆ ಜಿಲ್ಲಾ ಅಧ್ಯಕ್ಷರು ಹೇಳ್ತಾರೆ, ಅದೇ ರೀತಿಯಲ್ಲಿ ನಡೀತದೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.